ನಮಸ್ಕಾರ ರೈತರೇ, ಇದೊಂದು ತುಂಬಾ ಮುಖ್ಯವಾದ ಅಪ್ಡೇಟ್. ಕರ್ನಾಟಕದ ಬೆಳೆ ಹಾನಿ ಪರಿಹಾರ ನಾಳೆಯಿಂದಲೇ ಬೆಳಗ್ಗೆ ಹತ್ತು ಗಂಟೆಗೆ ರೈತರ ಖಾತೆಗಳಿಗೆ ಜಮೆ ಆಗಲು ಶುರುವಾಗುತ್ತಿದೆ. ಈ ಜಿಲ್ಲೆಯ ರೈತರಿಗೆ ಜಮೆ ಆಗುತ್ತೆ ಮತ್ತು ಈ ಖಾತೆಗೆ ಇಷ್ಟು ಹಣ ಬರ್ತಾ ಇರುವಂಥದ್ದು, ಮತ್ತೆ ಇಲ್ಲಿ ಈ ಒಂದು ರೈತರ ಖಾತೆಯಿಂದ ಹೊಂದಿದಂತಹ ರೈತರಿಗೆ ಇಷ್ಟು ಹಣ ಬರ್ತಾ ಇದೆ. ಹಾಗೂ ಎಲ್ಲ ವಿವರವನ್ನು ಸ್ಪಷ್ಟವಾಗಿ ನಿಮಗೆ ಈಗ ಹೇಳುತ್ತೇನೆ. ಕೊನೆಯವರೆಗೂ ಕೂಡ ವಿಡಿಯೋ ನೋಡಿದರೆ ಒಂದು ರೂಪಾಯಿಯೂ ತಪ್ಪಿಸಿಕೊಳ್ಳುವುದಿಲ್ಲ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ರಾಜ್ಯ ಸರ್ಕಾರ ಈಗಾಗಲೇ ಅನೇಕ ಜಿಲ್ಲೆಗಳ ಪಾವತಿ ಲಿಸ್ಟ್ ಅಪ್ರೂವ್ ಆಗಿದೆ. ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದಲೇ ಬೆಳೆ ಪರಿಹಾರ ಜಮೆ ಆಗೋ ಸುದ್ದಿಯನ್ನ ಇಲಾಖೆ ಒಳವಲಯದಿಂದ ದೃಢಪಡಿಸಲಾಗಿದೆ. ಹಾಗೆಯೇ ಇಲ್ಲಿ ಬೆಳೆ ಪರಿಹಾರದ ಮತ್ತು ಪಿಎಂ ಕಿಸಾನ್ ಯೋಜನೆಯ ಉಳಿದಂತಹ ಜಿಲ್ಲೆಗಳಿಗೂ ಕೂಡ ಹಣ ಜಮೆ ಆಗುತ್ತಿದೆ. ಮತ್ತು ಇಲ್ಲಿ ಡೈರೆಕ್ಟ್ ಆಗಿ ರೈತರ ಖಾತೆಗಳಿಗೆ ಡಿ ಬಿ ಟಿ ಆಗ್ತಾ ಇದೆ. ಅಂದ್ರೆ ಯಾವುದೇ ರೀತಿ ಮಧ್ಯವರ್ತಿಗಳು ಇರೋದಿಲ್ಲ, ಡೈರೆಕ್ಟ್ ಆಗಿ ನಿಮ್ಮ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತಿದೆ. ವೀಕ್ಷಕರೇ, ಸಂಪೂರ್ಣವಾಗಿ ಈ ಒಂದು ವಿಡಿಯೋನ ನೋಡಿ ನೋಡಿ ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ರೈತರು ಆಗಿದ್ರೆ ಈ ಒಂದು ವಿಡಿಯೋನ ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂತಂದ್ರೆ ವೀಕ್ಷಕರೇ, ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಇಲ್ಲಿ ಈ ಬಾರಿ ಜಮೆ ಆಗೋದು ಒಟ್ಟು ಹಾನಿಯಾದ ಎಕರೆ ಆಧಾರದ ಮೇಲೆ ಎಕರೆಗೆ ಸರಾಸರಿ ಆರು ಸಾವಿರದ ಎಂಟುನೂರು ರೂಪಾಯಿಯಿಂದ ಹದಿಮೂರು ಸಾವಿರದ ಐದುನೂರುವರೆಗೆ ನಾಳೆ ನಿಮಗೆ ಹಣ ಜಮೆ ಆಗುತ್ತೆ. ಮತ್ತು ಬೇಸಾಯ ಮಾಡಿದ ಬೆಳೆಯ ಪ್ರಕಾರ ಹಾನಿಯ ಒಂದು ಪ್ರಮಾಣ ಪ್ರಕಾರ ಮೊತ್ತ ಬದಲಾಗುತ್ತೆ. ಇಷ್ಟೇ ಹಣ ಅಂತಲ್ಲ, ಜಾಸ್ತಿನೂ ಕೂಡ ಬರಬಹುದು, ಕಡಿಮೆ ಕೂಡ ಬರಬಹುದು. ಆದರೆ ಬಹಳಷ್ಟು ಜನ ರೈತರಿಗೆ ಇಲ್ಲಿ ಇಷ್ಟೇ ಹಣ ಬರೋದಂತೂ ಖಂಡಿತ. ರೈತರೇ, ಈಗ ನಿಮಗೆ ಅತ್ಯಂತ ಮುಖ್ಯವಾದ ಜಿಲ್ಲೆಗಳ ಪಟ್ಟಿಯನ್ನ ಹೇಳ್ತಾನೆ. ಈ ಜಿಲ್ಲೆಗಳಿಗೆ ಪರಿಹಾರ ಮತ್ತು ಇಲ್ಲಿ ಡೈರೆಕ್ಟ್ ಆಗಿ ಪಿ ಎಂ ಕಿಸಾನ್ ಹಣನೂ ಕೂಡ ನಾಳೆಯಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಯಾರಿಗೆ ಪಿ ಎಂ ಕಿಸಾನ್ ಹಣ ಬಂದಿದೆ ಅವರಿಗೆ ಬಿಟ್ಟು ಉಳಿದಂತಹ ರೈತರಿಗೂ ಕೂಡ ಪಿ ಎಂ ಕಿಸಾನ್ ಯೋಜನೆಯ ಹಣ ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದಲೇ ಜಮೆ ಆಗುತ್ತೆ. ತಕ್ಷಣ ಈ ಒಂದು ಮಾಹಿತಿಯನ್ನು ನಿಮ್ಮ ರೈತರಿಗೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತ ರೈತರಿಗೆ. ನೋಡಿ, ಇವಾಗ ಬನ್ನಿ, ಮೊದಲನೆಯದಾಗಿ ಬೆಳಗಾವಿ ಜಿಲ್ಲೆಗೆ ನಾಳೆಯಿಂದ ಬರ ಪರಿಹಾರದ ಈ ಒಂದು ಬೆಳೆ ಹಾನಿ ಮೊತ್ತ ಜಮೆ ಆಗುತ್ತೆ. ಹೌದು, ಬೆಳಗಾವಿ, ಮತ್ತೆ ಹೇಳ್ತಾ ಇದ್ದೀನಿ ಬೆಳಗಾವಿ ಜಿಲ್ಲೆಗೆ. ಮತ್ತು ಬಾಗಲಕೋಟೆ, ಹೌದು ವೀಕ್ಷಕರೇ, ಬಾಗಲಕೋಟೆಯ ಜಿಲ್ಲೆಗೂ ಕೂಡ ಟ್ರಾನ್ಸ್ಫರ್ ಪ್ರಾರಂಭ ಮತ್ತು ಈ ಒಂದು ಬಾಗಲಕೋಟೆಯ ಅರ್ಹ ರೈತರ ಖಾತೆಗಳಿಗೆ ಹಣ ಬರುತ್ತೆ. ಹಾಗೂ ವಿಜಯಪುರ ವೀಕ್ಷಕರೇ, ವಿಜಯಪುರ ಜಿಲ್ಲೆಗೆ ನಾಳೆ ಬೆಳಿಗ್ಗೆನಿಂದಲೇ ಈ ಒಂದು ವಿಜಯಪುರ ರೈತರಿಗೆ ಹಣ ಬರೋದು ಖಚಿತವಾಗಿದೆ. ಹಾಗೆ ಉತ್ತರ ಕನ್ನಡ ಜಿಲ್ಲೆಗೂ ಕೂಡ, ಹೌದು ವೀಕ್ಷಕರೇ, ಇಲ್ಲಿ ಉತ್ತರ ಕನ್ನಡ ಜಿಲ್ಲೆ ಮೊದಲ ಹಂತದ ಪಾವತಿ ಮತ್ತೆ ಶುರುವಾಗುತ್ತೆ ಈ ಒಂದು ಉತ್ತರ ಕನ್ನಡ ಜಿಲ್ಲೆಗೆ. ಹಾಗೆ ಹಾವೇರಿ ಜಿಲ್ಲೆಗೂ ಕೂಡ ವೀಕ್ಷಕರೇ, ಇಲ್ಲಿ ಹಾವೇರಿ ಜಿಲ್ಲೆಯ ಅರ್ಹ ರೈತರಿಗೆ ಇಂದು ಮತ್ತು ನಾಳೆಯಿಂದ ನಿಮಗೆ ಹಣ ಜಮೆ ಆಗುತ್ತೆ. ಪಿ ಎಂ ಕಿಸಾನ್ ಕೂಡ ಬಂದಿದೆ, ಬರದೇ ಇದ್ದವರಿಗೆ ನಾಳೆ ಮತ್ತೆ ಜಮೆ ಆಗುತ್ತೆ ಈ ಒಂದು ಹಾವೇರಿ ಜಿಲ್ಲೆಯವರಿಗೆ. ಅದೇ ರೀತಿ ಧಾರವಾಡ, ಹೌದು ವೀಕ್ಷಕರೇ, ಧಾರವಾಡ ಜಿಲ್ಲೆಗೆ ಮತ್ತೆ ನಿಮಗೆ ಇಲ್ಲಿ ಮತ್ತೊಂದು ಹಂತದ ಹಣ ಜಮೆ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಬರ ಪರಿಹಾರದ ಹಣ ಕೆಲವೊಂದಿಷ್ಟು ಜಿಲ್ಲೆಯ ರೈತರಿಗೆ ಆಲ್ರೆಡಿ ಬಂದಿದೆ, ಇವಾಗ ಇದು ಹಂತ ಹಂತವಾಗಿ ಬರ್ತಾ ಇದೆ. ಹಾಗಾಗಿ ಈ ಧಾರವಾಡ ಜಿಲ್ಲೆಗೂ ಕೂಡ ಮತ್ತೊಂದು ಹಂತದಲ್ಲಿ ಬರ್ತಾ ಇದೆ. ಅದೇ ರೀತಿ ಗದಗ ಜಿಲ್ಲೆಗೂ ಕೂಡ ಬೆಳೆ ಪರಿಹಾರದ ಹಣ ಹಂತ ಹಂತವಾಗಿ ಬರ್ತಾ ಇದೆ. ನೋಡಿ, ಈ ಗದಗ ಜಿಲ್ಲೆಯವರು ಅನೇಕ ರೀತಿ ಕಾಮೆಂಟ್ ಮಾಡ್ತಾ ಇದ್ರಿ, ಹಾಗಾಗಿ ಹೇಳ್ತಾ ಇದ್ದೇನೆ, ಗದಗ ಜಿಲ್ಲೆಗೆ ನಾಳೆ ಬೆಳಿಗ್ಗೆಯಿಂದನೇ ಹಣ ಬರೋದು ಖಚಿತವಾಗಿದೆ.
ವೀಕ್ಷಕರೇ, ಅದೇ ರೀತಿ ಕೊಪ್ಪಳ, ಹೌದು, ಕೊಪ್ಪಳ ಜಿಲ್ಲೆಗೂ ಕೂಡ ನಾಳೆಯಿಂದ ಬರ ಪರಿಹಾರದ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಅದೇ ರೀತಿ ರಾಯಚೂರು ಜಿಲ್ಲೆಗೂ ಕೂಡ ನಾಳೆಯಿಂದ ರೈತರ ಖಾತೆಗಳಿಗೆ ಬೆಳೆ ಪರಿಹಾರದ ಹಣ ಜಮೆ ಆಗುತ್ತೆ ರಾಯಚೂರು ಜಿಲ್ಲೆಗೆ. ಮತ್ತು ಕಲಬುರಗಿ ಜಿಲ್ಲೆಯ ರೈತರಿಗೂ ಕೂಡ ಬೆಳೆ ಪರಿಹಾರದ ಹಣ ಜಮೆ ಆಗುತ್ತೆ. ನೋಡಿ, ಇಲ್ಲಿ ಯಾದಗಿರಿ ಜಿಲ್ಲೆಯ ರೈತರಿಗೂ ಕೂಡ ಜಮೆ ಆಗ್ತಾ ಇದೆ ನಾಳೆಯಿಂದ. ಹಾಗೂ ಇಲ್ಲಿ ಬಳ್ಳಾರಿ ಜಿಲ್ಲೆಯ ರೈತರಿಗೂ ಕೂಡ ಬೆಳೆ ಪರಿಹಾರದ ಹಣ ಜಮೆ ಆಗ್ತಾ ಇದೆ. ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರಿಗೂ ಕೂಡ ಹಣ ಜಮೆ ಆಗ್ತಾ ಇದೆ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರೈತರಿಗೂ ಕೂಡ ಬೆಳೆ ಪರಿಹಾರದ ಹಣ ಜಮೆ ಆಗ್ತಾ ಇದೆ. ಮತ್ತು ತುಮಕೂರು ಜಿಲ್ಲೆಗೂ ಕೂಡ ಬೆಳೆ ಪರಿಹಾರದ ಹಣ ಜಮೆ ಆಗ್ತಾ ಇದೆ. ಅದೇ ರೀತಿ ವೀಕ್ಷಕರೇ, ವಿಡಿಯೋನ ಯಾರಿನ್ನೂ ಲೈಕ್ ಮಾಡಿಲ್ಲ, ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಶಿವಮೊಗ್ಗ ಜಿಲ್ಲೆಯ ರೈತರು ಕಾಮೆಂಟ್ ಮಾಡ್ತಾ ಇದ್ರಿ, ನೋಡಿ ನಾಳೆಯಿಂದ ನಿಮಗೂ ಕೂಡ ಹಣ ಬರುತ್ತೆ. ಅದೇ ರೀತಿ ದಾವಣಗೆರೆ ಜಿಲ್ಲೆಗೂ ಕೂಡ ಮತ್ತೆ ಬೆಳೆ ಪರಿಹಾರದ ಹಣ ಮತ್ತೊಂದು ಹಂತದಲ್ಲಿ ಜಮೆ ಆಗ್ತಾ ಇದೆ. ಇವಾಗ ಆಲ್ರೆಡಿ ಜಮೆ ಆಗಿದೆ ಕೆಲವೊಂದಿಷ್ಟು ಹಣ. ಮತ್ತು ಚಿತ್ರದುರ್ಗ ಜಿಲ್ಲೆಗೂ ಕೂಡ ಮತ್ತೊಮ್ಮೆ ಬೆಳೆ ಪರಿಹಾರದ ಹಣ ನಿಮ್ಮ ಒಂದು ಖಾತೆಗಳಿಗೆ ಜಮೆ ಆಗುತ್ತಿದೆ. ಅದೇ ರೀತಿ ಚಾಮರಾಜನಗರ ಜಿಲ್ಲೆಗೂ ಕೂಡ ಮತ್ತೆ ಇಲ್ಲಿ ಜಮೆ ಆಗಲು ಶುರುವಾಗಿದೆ ಬೆಳೆ ಪರಿಹಾರದ ಹಣ. ಮತ್ತು ಮೈಸೂರು, ಹೌದು ವೀಕ್ಷಕರೇ, ಮೈಸೂರು ಜಿಲ್ಲೆಯಲ್ಲಿ ಮತ್ತೆ ಆರಂಭವಾಗಿದೆ ಬೆಳೆ ಪರಿಹಾರದ ಹಣ ಜಮೆ ಆಗಲಿಕ್ಕೆ. ಮತ್ತು ಕೊಡಗು ಜಿಲ್ಲೆಗೂ ಕೂಡ ಬೆಳೆ ಪರಿಹಾರದ ಹಣ ಜಮೆ ಆಗ್ತಾ ಇರುವಂತದ್ದು. ಮತ್ತು ಇಲ್ಲಿ ಕಾರವಾರ, ಉಡುಪಿಯ ಭಾಗಗಳು, ಹೌದು ವೀಕ್ಷಕರೇ, ಸಮುದ್ರ ತೀರ ಪ್ರದೇಶ ಉಡುಪಿ, ದಕ್ಷಿಣ ಕನ್ನಡ, ಕಾರವಾರ ಇವುಗಳಿಗೂ ಕೂಡ ಸಹ ಹಂತ ಹಂತವಾಗಿ ಜಮೆ ಆಗುತ್ತೆ. ಮತ್ತು ಮಂಡ್ಯ, ಹಾಸನ, ಕೊಡಗು ಈ ಒಂದು ಜಿಲ್ಲೆಗಳಿಗೂ ಕೂಡ ಬೆಳೆ ಪರಿಹಾರದ ಹಣ ಜಮೆ ಆಗ್ತಾ ಇರುವಂತದ್ದು. ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ ವೀಕ್ಷಕರೇ. ಯಾರಿನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ರೈತರೇ, ನಿಮ್ಮ ಮೊಬೈಲ್ನಲ್ಲಿ ಎರಡು ನಿಮಿಷದಲ್ಲಿ ಚೆಕ್ ಮಾಡಬಹುದು ಬೆಳೆ ಪರಿಹಾರದ ಹಣ ಯಾವಾಗ ಜಮೆ ಆಗುತ್ತೆ ಮತ್ತು ಜಮೆ ಆಗಿದೆನಾ ಇಲ್ವಾ ಅಂತ. ನೋಡಿ, ಇಲ್ಲಿ ಪರಿಹಾರ ವೆಬ್ಸೈಟ್ಗೆ ಹೋಗಿ ನಾನು ಬೇಕಾದರೆ ಕೆಳಗಡೆ ಕೊಟ್ಟಿರ್ತೇನೆ. ಮತ್ತು ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮವನ್ನು ಆಯ್ಕೆ ಮಾಡಿ. ಅಂದರೆ ಫಸ್ಟು ನಿಮ್ಮ ಒಂದು ಜಿಲ್ಲೆ ಆಯ್ಕೆ ಮಾಡಿ, ಮತ್ತು ನಿಮ್ಮ ಒಂದು ತಾಲೂಕನ್ನು ಆಯ್ಕೆ ಮಾಡಿ, ಮತ್ತು ನಿಮ್ಮ ಒಂದು ಹೋಬಳಿ, ನಿಮ್ದು ಯಾವುದು ಹೋಬಳಿ ಇರುತ್ತಲ್ಲ ಅದನ್ನು ಆಯ್ಕೆ ಮಾಡಿ, ಮತ್ತು ಗ್ರಾಮ, ನಿಮ್ಮದು ಗ್ರಾಮ ಆಗಿದ್ದರೆ ಗ್ರಾಮವನ್ನೇ ಆಯ್ಕೆ ಮಾಡಿ. ಮತ್ತು ನಿಮ್ಮ ಹೆಸರಿನ ಮುಂದೆ ಪೇಡ್ ಅಥವಾ ಪೆಂಡಿಂಗ್ ಅಂತ ಕಾಣುತ್ತಿದ್ದರೆ ಪೆಂಡಿಂಗ್ ಅಂತ ಇದ್ದರೆ ಹಣ ಬರ್ತಾ ಇದೆ, ಮತ್ತು ಪೇಡ್ ಅಂತ ಇದ್ದರೆ ಆಲ್ರೆಡಿ ಬಂದಿದೆ ಈ ಬಾರಿದು ಅಂತ ಅರ್ಥ. ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ನೆಕ್ಸ್ಟ್ ಡೇ ಅಪ್ಡೇಟ್ ಆಗಿರುತ್ತೆ. ನಿಮಗೆ ಬ್ಯಾಂಕಿಂದ ಮೆಸೇಜ್ ಬರೋದು ಸ್ವಲ್ಪ ಡಿಲೇ ಆಗಬಹುದು. ಹಾಗಾಗಿ ಇದೇ ರೈತರೇ ಇವತ್ತಿನ ಮಹತ್ವದ ಮಾಹಿತಿ ಆಗಿದೆ. ನೋಡಿ, ಇದು ನಾಳೆ ಬೆಳಗ್ಗೆ ಹತ್ತು ಗಂಟೆ ಆದಮೇಲೆ ಎಲ್ಲರಿಗೂ ಕೂಡ ಜಮೆ ಆಗುತ್ತಾ? ಇಲ್ಲ, ಇದು ಏನಂತಂದರೆ ಮೂವತ್ತು ದಿನದ ಒಳಗಾಗಿ ಜಮೆ ಆಗುತ್ತೆ. ನೋಡಿ, ನಾಳೆಯಿಂದನೇ ಜಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಅನೇಕ ಜಿಲ್ಲೆಗಳಿಗೆ ನಾಳೆ ಜಮೆ ಆಗುತ್ತೆ, ಉಳಿದಂಥವರಿಗೆ ನಾಡಿದ್ದು ಜಮೆ ಆಗುತ್ತೆ. ಈ ರೀತಿ ಪ್ರೊಸೆಸ್ ಇರುತ್ತೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ. ಇದು ಮೂವತ್ತು ದಿನದ ಒಳಗಾಗಿ ಅಧಿಕೃತವಾಗಿ ಜಮೆ ಆಗುತ್ತೆ ನಿಮ್ಮ ಒಂದು ಖಾತೆಗಳಿಗೆ. ಇದೇ ರೈತರೇ ಇವತ್ತಿನ ಮಹತ್ವದ ಮಾಹಿತಿ. ಬೆಳೆ ಪರಿಹಾರ ಹಣ ನಾಳೆಯಿಂದಲೇ ಜಮೆ ಆಗುತ್ತೆ. ಮತ್ತು ಪಿ ಎಂ ಕಿಸಾನ್ ಯೋಜನೆ ಹಣ ಎಸ್ ಯಾರ್ಯಾರಿಗೆ ಬಂದಿಲ್ಲ ಅಂತ ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದೇನೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ನಿಮ್ಮ ಜಿಲ್ಲೆ ಹೆಸರನ್ನು ನಾನೇ ಎರಡು ಸಲ ಹೇಳಿದ್ದೇನೆ, ಖಚಿತವಾಗಿಯೂ ಕೂಡ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕನ್ನು ಮಾಡಿ, ನಿಮ್ಮ ಜಿಲ್ಲೆಯ ರೈತರಿಗೆ ಶೇರ್ ಮಾಡಿ. ಮತ್ತಷ್ಟು ಸರ್ಕಾರಿ ಯೋಜನೆಗಳ ನಿಖರ ಅಪ್ಡೇಟ್ಗಳಿಗಾಗಿ ನಮ್ಮ ಒಂದು Update alert kannada YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಆಗಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ, ಕಾಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡುವಂತಹ ಕೆಲಸವನ್ನು ಮಾಡ್ತೇನೆ.